ನಿಮ್ಮ ಲವ್ವರ್ ಯಾರು? ನಿಮ್ಮ ಇನ್ಸ್ಟಾಗ್ರಾಮ್ ಅರ್ನಿಂಗ್ ಎಷ್ಟು? So hello guys, welcome back to my YouTube channel. ನನ್ನ ಹೆಸರು Nishika ಅಂತ. ಸೊ ನಂದು ಇಂಟ್ರಡಕ್ಷನ್ ಕೊಡಬೇಕಂತ ಇಲ್ಲ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸಿಗೆಲ್ಲ. ಸೊ ಯೂಟ್ಯೂಬ್ ಯಾರು ಹೊಸದಾಗಿ ನೋಡ್ತಾ ಇದ್ರೆ, ಸೊ ನನ್ನ ಹೆಸರು Nishika ಅಂತ. ಸೊ ಏನಂದರೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನೊಂದು ಸ್ಟೋರಿ ಹಾಕಿದೆ ಅಂತ ಅಂತ ಹೇಳಿದ್ರೆ, ask me question for a YouTube videos, suggest ಮಾಡಿ ಏನೋ ಕ್ವಶನ್ಸ್ ಅಂತ. ಸೊ ಅದಾದಮೇಲೆ ನಾನೊಂದು ವಿಡಿಯೋ ಸ್ಟೋರಿ ಹಾಕಿದ್ದೆ, ನಮ್ಮ ಪಪ್ಪನ ಸಂಗಡ ಲಾಸ್ಟಾಗಿ ಮಾತಾಡಿದ್ದು ಹಾಗೆ ಹೀಗೆ ಅಂತ ಬರ್ಕೊಂಡು. ಸೊ ತುಂಬ ಜನ ಅದನ್ನ ನೋಡ್ಕೊಬಿಟ್ಟು ಮತ್ತೆ ವಾಪಸ್ ಬ್ಯಾಕ್ ಬಂದು ಆಸ್ಕ್ ಮಿ ಕ್ವಶನಲ್ಲಿ, ಸೊ ನಿಮ್ಮ ಪಪ್ಪ ಏನಾಯಿತು, ನಿಮ್ಮ ಪಪ್ಪ ಏನಾಯಿತು, ನಿಮ್ಮ ಪಪ್ಪಗೆ ಏನಾಯಿತು ಅದು ಕೇಳಿದ್ದಾರೆ. ಪ್ಲಸ್ ತುಂಬ ಕ್ವಶನ್ಸ್ ಕೇಳಿದ್ದಾರೆ. ಫಸ್ಟ್ ಜಾಸ್ತಿಯಾಗಿ ಮೋಸ್ಟ್ ಆಫ್ ಕ್ವಶನ್ ಕೇಳಿದಂದರೆ ನಿಮ್ಮ ಪಪ್ಪಗೆ ಏನಾಯಿತು, ನಿಮ್ಮ ಪಪ್ಪಗೆ ಏನಾಯಿತು ಅಂತ. ಸೊ ಅದ್ರ ರಿಗಾರ್ಡಿಂಗ್ ಕೂಡ ಆನ್ಸರ್ ಮಾಡ್ತಾ ಇದ್ದೀನಿ. ಮತ್ತು ನೀವು ಕೇಳಿದ ಏನೇನು ಕ್ವಶನ್ ಇದೆ ಅಲ್ಲ, ಅದಕ್ಕೂ ಆನ್ಸರ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಸೊ ನೀವು ಕೇಳಿರೋ ಹಾಗೆ ನಮ್ಮ ಪಪ್ಪಾಗ ಏನಾಯ್ತು ಅಂತ ಕೇಳಿದ್ರೆ, ನಮ್ಮ ಪಪ್ಪ ಗೋವಾದಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಅಲ್ಲೇ ಕಾಂಟ್ರಾಕ್ಟ್ರಾಗಿ ವರ್ಕ್ ಮಾಡ್ತಾಯಿದ್ರು. ನಾವು ಇಲ್ಲಿ ಅಂಕೋಲಲ್ಲಿ ಇರ್ತಿದ್ವಿ. ಸೊ ನಮ್ಮ ಪಪ್ಪಗೆ ಆರಾಮಿಲ್ಲ ಆಗಿತ್ತು, ಅಂದರೆ ಲಿವರ್ ಸಿರೋಸಿಸ್ ಆಗಿತ್ತು. ಅದು ಅಂದರೆ ಫ್ಯಾಟಿ ಲಿವರ್ ಲಿವರ್ ಸಿರೋಸಿಸ್ ಅಂತ ಇರುತ್ತೆ ಅಲ್ಲ, ಆಗಿತ್ತು. ಸೊ ಅದು ಎಂತ ಅಂದರೆ, ಹಾಗಾದಾಗ ಹಾಸ್ಪಿಟ್ಲ್ ಅಡ್ಮಿಟ್ ಎಲ್ಲ ಮಾಡಿದರು. ಅವೆಲ್ಲ ರಿಕವರಿ ಆಗಿ ಆರಾಮಾಗಿದ್ರು, ಸರಿ ಇದ್ದರು. ಸೊ ಕಾಲೆಲ್ಲ ಮಾತಾಡ್ತಾ ಇರ್ತಿದ್ರು ನಮ್ಮ ಜೊತೆ ಎಲ್ಲ, ಆರಾಮಾಗಿದ್ದರು. ಅವರೇ ಅಡುಗೆ ಮಾಡಿಕೊಡ್ತಿದ್ರು, ಅವರೇ ತಿಂತಿದ್ರು, ಅವರೇ ಉಣ್ತಿದ್ರು, ಎಲ್ಲ ಅವರೇ ಮಾಡ್ತಿದ್ರು. ಅವರು ಗೋವಾದಲ್ಲಿ ಒಬ್ಬರೇ ಇರ್ತಿದ್ರು. ಆಮೇಲೆ ನಾನು, ಮಮ್ಮಿ, ತಮ್ಮ, ತಂಗಿ, ನಮ್ಮ ಅಜ್ಜಿ ಎಲ್ಲ ಇರ್ತಿದ್ವಿ. ಅದಾದಮೇಲೆ ಕಡೆಗೆ ನಮ್ಮ ಮಮ್ಮಿ ಹಿಂಗೆ ಗೋವಾಕ್ಕೆ ಹೋಗ್ತಾ ಬರ್ತಾ ಇರ್ತಿದ್ರು. ಪಪ್ಪ ಅಂಕೋಲ ಬರೋದಿಲ್ಲ ಅಂದರೆ, ಅಂಕೋಲ ಬರ್ತಿದ್ರು, ಮೊದಲು ಬರ್ತಿದ್ರು, ಇವಾಗ ಆರಾಮಿಲ್ಲ ಅಂದ್ಕೊಂಡು ಸೊ ಅಂಕೋಲ ಬರಲಿಲ್ಲ ಆಗಿದ್ರು ರೀಸೆಂಟಾಗಿ. ಸೊ ಹಂಗಂತ ಮಮ್ಮಿನೇ ಗೋವಾ ಒಂದು ಎರಡು ಸಲ ಹೋಗ್ಕೊ ಬರ್ತಾ ಇರ್ತಿದ್ಲು. ಅವಳಿಗೂ ಸ್ವಲ್ಪ ಹೋಗ್ಲಿಕ್ಕೆ ಆಗೋದಿಲ್ಲ ಆಗಿತ್ತು. ಯಾಕಂದ್ರೆ ನನ್ನ ತಮ್ಮ ತಂಗಿ ಸ್ಕೂಲಿಗೆ ಹೋಗ್ಬೇಕು, ಅವರಿಗೆಲ್ಲ ರೆಡಿ ಮಾಡಿಕೊಡ್ಬೇಕಲ್ಲ, ಅದ್ರ ರೀಸನ್ ನಮ್ಮ ಮಮ್ಮಿ ಗೋವಾ ಹೋಗೋದಿಲ್ಲ ಆಗಿದ್ಲು. ಅಂದರೆ ಒಂದು ಟೂ ಮಂತ್ ಟೂ ಮಂತಿಗೆ ಒಂದ್ಸಲ, ತ್ರೀ ಮಂತಿಗೆ ಒಂದ್ಸಲ ಹೋಗ್ಕೊ ಬರ್ತಾಯಿದ್ರು. ಸೊ ಹಂಗೆ ಆರಾಮಾಗಿದ್ರು ಅವರು. ಡೇ ಬೈ ಡೇ ಸ್ವಲ್ಪ ಹೆಲ್ತ್ ಸ್ವಲ್ಪ ಇಂಪ್ರೂವ್ಮೆಂಟ್ ಇತ್ತು. ಸಡನ್ನಾಗಿ ಹೆಲ್ತ್ ಲೋ ಆಯಿತು ಅವ್ರದ್ದು. ಅವ್ರು ನಮ್ಗೆ ಹೇಳಲೂ ಇಲ್ಲ, ಇಷ್ಟ ಸೀರಿಯಸ್ ಇದ್ದೀನಿ ಅಂತ ಹೇಳ್ತಾ ಇದ್ರು. ಬಟ್ ನಮಗೇನು ಆರಾಮಾಗಿದ್ದಾನೆ ಇವೆಲ್ಲ ಎಂತ ಅವನಿಗೆ ಕಾಮನ್ ಅಲ್ಲ ಇವೆಲ್ಲ, ಅಂದರೆ ಮೊದಲು ಹೀಗೆ ಆಗ್ತಾಯಿತ್ತು, ಇವಾಗೂ ಹೀಗೆ ಆಗ್ತಿದೆ, ಸೊ ಮತ್ತು ಆರಾಮಾಗ್ಬೋದು ಅಂತ ನಮ್ಮ ಲೆಕ್ಕದಲ್ಲಿತ್ತು. ಬಟ್ ಅದು ಹಂಗಾಗಲಿಲ್ಲ. ನಮ್ಮ ಪಪ್ಪ ನನಗೆ ಶನಿವಾರ ಕಾಲ್ ಮಾಡಿದರು, ನಾನು ಸ್ವಲ್ಪ ಸೀರಿಯಸ್ ಇದ್ದೆ ಬರ್ರಿ ಅಂದ್ಕೊಂಡು. ಸೊ ನಾವು ಹೊಂಡ್ಬೇಕಂತ ಇದ್ವಿ. ಶನಿವಾರ ಕಾಲ್ ಮಾಡ್ಕೊ ಬರ್ರಿ, ನಾನು ಸೀರಿಯಸ್ ಇದ್ದೀನಿ ಅಂತ ಹೇಳಿದ್ರು. ನಂಗೆ ನೈಟ್ ಕಾಲ್ ಮಾಡಿದರು. ಸೊ ಸ್ಕ್ರೀನ್ಶಾಟ್ ಹಾಕಿದ್ದೆ ಎಲ್ಲ ಸ್ಟೋರಿ, ಅದೇ ಸ್ಕ್ರೀನ್ಶಾಟ್ ಅದು. ಸೊ ನಮ್ಮ ಪಪ್ಪ ಶನಿವಾರ ಕಾಲ್ ಮಾಡಿದರು, ನಾನು ಸೀರಿಯಸ್ ಇದ್ದೀನಿ ಬರ್ರಿ ಅಂತ ಹೇಳಿದ್ರು ನಂಗೆ ಕಾಲ್ ಮಾಡಿ. ಸೊ ನಾನು ನೆಕ್ಸ್ಟ್ ಡೇ ಹೋಗುವ ಅಂತ ನನ್ನ ಪ್ಲ್ಯಾನಿಂಗ್ ಇತ್ತು, ಮಂಡೇ ಹೋಗುವ ಪ್ಲ್ಯಾನಿಂಗ್ ಇತ್ತು ನಮ್ಮ ಕಾರ್ ಅಂದರೆ ಅಡ್ಮಿಟ್ ಮಾಡುವ ಹೋಗ್ಕೊಂಡೆ ಅಂತ. ಸೊ ಸ್ಕ್ರೀನ್ಶಾಟ್ ಹಾಕಿದ್ದಾರಲ್ಲ ಲಾಸ್ಟ್ ಕಾಲ್ ವಿತ್ ಪಪ್ಪ ಅಂದ್ಕೊಂಡದೆ.
ಅದಾದಮೇಲೆ ಸಂಡೇ ನೋಡ್ರೆ ಪಪ್ಪನ ಪಪ್ಪ ಎಕ್ಸ್ಪೈರಿ ಆದರು. ಅಲ್ಲಿ ಅವ್ರು ಒಬ್ಬರೇ ಇರ್ತಿದ್ರು. ಮೋಸ್ಟ್ಲಿ ಫೋರ್ ಓ ಕ್ಲಾಕ್ ಹಾಗೆ ಎಕ್ಸ್ಪೈರ್ ಆದ್ರಂತೆ. ಅಲ್ಲಿ ಪಪ್ಪನ ಮನೆ ಪಕ್ಕದಲ್ಲೂ ಯಾರೂ ಇಲ್ಲ ಇದ್ದರು, ಅವರೆಲ್ಲ ವರ್ಕಿಗೆ ಹೋಗಿದ್ರು. ಸೊ ಅವ್ರು ವರ್ಕಿಂದ ಬಂದಮೇಲೆ ಪಪ್ಪ ಹಿಂಗೆ ಮಾತಾಡಿಸಿ ಹೋಗ್ತಾಯಿದ್ರು. ಅವಾಗ ನೋಡಿದ್ರೆ ಅವ್ರು ನೋಡಿಕೊಂಡು ಹೀಗೆಲ್ಲ ಹೇಳಿದ್ರು. ಸೊ ನಾವು ಮಂಡೇ ಹೋಗಿದ್ವಿ ಪಪ್ಪನ ಬಾಡಿ ನೋಡಲಿಕ್ಕೆ. ಇಷ್ಟ ಆಯಿತು. ಸೊ ಇವಾಗ ಸೆಪ್ಟೆಂಬರ್ ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ತ್ ಅಲ್ಲ, ಆಗಸ್ಟ್ ಟ್ವೆಂಟಿ ಸಿಕ್ಸ್ತ್ ಅವ್ರು ಡೆತ್ತಾಗಿದ್ರು. ಸೊ ಇವತ್ತು September twenty sixth, so probably one month ಆಯಿತು. ನೆಕ್ಸ್ಟ್ ಕ್ವಶನ್ ಅಂತ ಅಂದರೆ, ಹಾಂ, ನಿಮ್ಮ ಸ್ಟಡಿ ಏನು, ನಿಮ್ಮ ಕ್ವಾಲಿಫಿಕೇಷನ್ ಏನು ಅಂತ. ಸೊ ನಾನು ಸ್ಟಡಿ ನನ್ನ ಸ್ಟಡಿ ಟೆಂತ್ ಆಗಿದೆ, ಟ್ವೆಲ್ತ್ ಆಗಿದೆ. ಟ್ವೆಲ್ತ್ ಸೈನ್ಸ್ ಮಾಡಿದ್ದೀನಿ. ಇದೇ ನನ್ನ ಕ್ವಾಲಿಫಿಕೇಷನು. ಅಂದರೆ ಇವಾಗ ಸಿ ಇ ಟಿ ರೌಂಡ್ ನಡೀತಾ ಉಂಟು. ನನಗಂತೂ ಕಾಲೇಜ್ ಬ್ಯಾಡಾಗಿದ್ದ ಕಡೆ ಅಲಾಟ್ ಆಗ್ತಾ ಇದೆ. ಸೊ ಅದ್ರ ರೀಸನ್ ಸ್ವಲ್ಪ ನಾನು ಕುತ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಅಂದರೆ ಹೋಗ್ತೀನಿ ಕಾಲೇಜ್ ಅಲರ್ಟ್ ಆದಾಗ. So okay, next question. Okay, ನೀವು ಜಾಬ್ ಮಾಡ್ತಾ ಇರೋದಾ? ನಿಮ್ಮ ಏಜ್ ಎಷ್ಟು? ಹಾಂ, ಹೇಳಬೇಕೀಗ. ಹೇಳ್ದೆ ಅಲ್ಲ, ನಾನು ಜಾಬ್ ಮಾಡ್ತಾ ಇಲ್ಲ. ನನ್ನ ಏಜ್ ಏಯ್ಟೀನ್. ನಾನು ಜಸ್ಟ್ ಸ್ಟೂಡೆಂಟ್, ಅಂದರೆ ಟ್ವೆಲ್ತ್ ಮುಗಿದಿದೆ. ಸೊ ನೆಕ್ಸ್ಟ್ ಏನು ಮಾಡೋಣ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಕ್ವಶನ್, ನೀವು ಯಾವ ಸ್ಕೂಲಲ್ಲಿ ಕಲ್ತಿರಿ, ಯಾವ ಕಾಲೇಜಲ್ಲಿ ಕಲ್ತಿದ್ರಿ? ಓಕೆ, ನಂದು L K G to seventh ಬಂದುಬಿಟ್ಟು ನಿರ್ಮಲಾಲಯ ಸ್ಕೂಲ್ ಅಂಕೋಲ್ದಲ್ಲಿದೆ, ಅಲ್ಲಿ ಕಲ್ತಿದ್ದು ನಾನು. ಅದಾದಮೇಲೆ high school eight to tenth ನಾನು ಜೈನ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಕಲ್ತಿದ್ದು. ಅದಾದಮೇಲೆ ಲೆವೆನ್ ಟು ಟ್ವೆಲ್ತ್ ಅಂದರೆ ನಾನು ಪಿ ಯು ಸಿ ಪೂರ್ಣ ಪ್ರಜ್ಞಾ ಕಾಲೇಜಲ್ಲಿ ಕಲ್ತಿದ್ದು. ಸೊ ಸೈನ್ಸ್ ಮಾಡಿದ್ದೆ. Family vlog please. Family vlog ನನಗೆ ಲಾಸ್ಟ್ ಟೈಮ್ ಒಂದು ಕಮೆಂಟ್ ಬಂದಿತ್ತು ಫ್ಯಾಮಿಲಿ ವ್ಲಾಗ್ ಮಾಡಿ ಅಂತ. ಬಟ್ ನಾ ಇದೇ ರೀಸನ್ ಫ್ಯಾಮಿಲಿ ವ್ಲಾಗ್ ಮಾಡಲಿಲ್ಲ ಆಗಿದೆ ಅಂತ ಅಂದರೆ ನಮ್ಮ ಪಪ್ಪ ಗೋವಾದಲ್ಲಿ ಇರ್ತಿದ್ರು. ಸೊ ನಾವಿಲ್ಲಿ ಅಂಕೋಲ ಇರ್ತಿದ್ವಿ. ಸೊ ಅದಕ್ಕೆ ಫ್ಯಾಮಿಲಿ ವ್ಲಾಗ್ ಬೇಡ ಅಂತ ಇತ್ತು. ಸೊ ಟೋಟಲ್ ಇವಾಗ ಇರೋದು ಫೋರ್, ಮೊದಲು ಫೈವ್ ಇತ್ತು, ಇವಾಗ ಫೋರ್ ಆಗಿದೆ family members. So next question please. ನಿಮ್ಮ ಲವ್ವರ್ ಯಾರು? ಇದೆಂಥ ಕ್ವಶನ್ನು? ನನ್ನ ಲವ್ವರ್ ನೀವೇ. ನಿಮ್ಮ ಊರು ಯಾವುದು? ನಮ್ಮ ಊರು ಅಂಕೋಲ, ಎಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದವ್ರಿಗೆ ಹೇಳ್ತೀನಿ ನನ್ನ ಊರು ಅಂಕೋಲ ಅಂತ. ಆಮೇಲೆ ಸೊ ನೆಕ್ಸ್ಟ್ ಕ್ವಶನ್, ನಿಮ್ಮ ಇನ್ಸ್ಟಾಗ್ರಾಮ್ ಅರ್ನಿಂಗ್ ಎಷ್ಟು?
Bro, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇರುವುದೇ ಒಂದು ಎರಡೂವರೆ ಸಾವಿರ ಏನೋ. ಅದರಲ್ಲಿ ನನಗೆ ಒಂದು ರೂಪಾಯಿ ಕೂಡ ಅರ್ನಿಂಗ್ ಬರಲಿಲ್ಲ. ಬೇಕಾದ್ರೆ ನಾನು ನಿಮಗೆ ಡೈರೆಕ್ಟಾಗಿ ಸ್ಕ್ರೀನ್ಶಾಟ್ ಹಾಕ್ತೀವಿ ನೋಡಿ. ಒಂದು ರೂಪಾಯಿ ಕೂಡ ಅರ್ನಿಂಗ್ ಬರಲಿಲ್ಲ. ಬರೋರಿಗೆ ಬರ್ತಾ ಉಂಟು, ಸೊ ನಂಗೆ ಬರಲಿಲ್ಲ. ಬಟ್ ನೋಡುವ ಯಾವಾಗ ಬರುತ್ತೆ ಅಂತ. ಸ್ಟಾರ್ಟ್ ಮಾಡಿ ಇವಾಗ ಇವಾಗ, ಸೊ ನನಗೇನು ಅರ್ನಿಂಗ್ ಏನೂ ಬಂದಿಲ್ಲ. ಹಾನೆಸ್ಟಾಗಿ ಹೇಳ್ತಾ ಇದ್ದೇನೆ ನಾನು. So next question next question so what is your tenth and twelfth percentage? So ನನ್ನ ಟೆಂತ್ ಪರ್ಸೆಂಟೇಜ್ ಬಂದುಬಿಟ್ಟು eighty six point two four ಆಗಿದೆ, ಆ್ಯಂಡ್ ಟ್ವೆಲ್ತಿಂದ eighty one point eighty three, near to eighty two. So ಇದು ನನ್ನ ಪರ್ಸೆಂಟೇಜ್. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಹೀಗೆ ವ್ಲಾಗ್ ಮಾಡ್ತಾ ಇರ್ತೀನಿ. ಸೊ ಏನಾದ್ರು ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಏನು ಮಾಡಬೇಕು ನೆಕ್ಸ್ಟ್, ಯಾವ ಥರ ವ್ಲಾಗ್ ಮಾಡಬೇಕಂತ. So thank you so watching, bye bye.